ನೀರಾವರಿಯ ಒಂದು ಪ್ರದೇಶ ಎಂಬುದಾಗಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ. ಆತ ತನ್ನ ಕುಟುಂಬ ಮತ್ತು ಮಕ್ಕಳೆಲ್ಲರೂ ಕೂಡ ಅಲ್ಲಿ ವಾಸ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಜನರು ಬಹಳ ದುಷ್ಟರು, ಕೋಪಿಷ್ಠರು, ದೇವರಿಗೆ ವಿರೋಧಿಗಳಾಗಿ ನಡೆಯುವಂಥವರು, ದೇವರ ಉಗ್ರ ಕೋಪಕ್ಕೆ ಪಾತ್ರರಾದಂಥವರಾಗಿ ಜೀವಿಸ್ತಾ ಇದ್ರು ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಅಂತಹ ಸಮಯದಲ್ಲಿ ದೇವರು ನೋಡ್ತಾ ಇದ್ದಾನೆ. ಆಕಾಶದಿಂದ ನೋಡಿದಾಗ ಆ ಪಟ್ಟಣದ ನಿವಾಸಿಗಳು ಭಯಂಕರವಾದಂಥ ಪಾಪಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಮನುಷ್ಯನ ಹೃದಯ ಕೆಟ್ಟದ್ದು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಹಲ್ಲೆಲೂಯಾ. ಪ್ರೇಸ್. ಈ ಹೃದಯವೆನ್ನುವಂಥ ದೇವಾಲಯದಲ್ಲಿ ಯೇಸು ಕ್ರಿಸ್ತನ್ ಇದ್ದರೆ ಆ ಹೃದಯ ಹೆಂಗಿರುತ್ತೆ ರೀ? ಪರಿಶುದ್ಧವಾಗಿರುತ್ತೆ. ಒಂದು ವೇಳೆ ಕ್ರಿಸ್ತನಿಲ್ಲಾರ್ದಂಥ ಮನೆ ಅದು ಏನಾಗಿರುತ್ತೆ? ದೆವ್ವಕ್ಕೆ ವಾಸಸ್ಥಾನವಾಗಿ ಇರುತ್ತೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆ ಜನರ ಮಧ್ಯದಲ್ಲಿ ನೀತಿವಂತನಾಗಿರ್ತಕ್ಕಂಥ ಈ ವ್ಯಕ್ತಿ ಜೀವಿಸ್ತಾ ಇದ್ದಾನೆ. ಅವನು ಅವರ ನಡತೆಗಳನ್ನು, ಅವರು ಮಾಡುವಂಥ ಕಾರ್ಯಗಳನ್ನು ನೋಡಿ ದಿನಾ ದಿನ ಮನಸ್ಸಿನಲ್ಲಿ ಏನು ಮಾಡ್ತಾ ಇದ್ದಾನಂತೆ? ಕೊರಗ್ತಾ ಇದ್ದಾನೆ. ದೇವರ ಸ್ಥಾನವನ್ನ ವ್ಯಕ್ತಿಗಳಲ್ಲಿ, ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ವಸ್ತುಗಳಲ್ಲಿ, ಸೃಷ್ಟಿಯಲ್ಲಿ ಕಾಣುವಂತಹ ಜನ, ದೇವರು ಯಾವುದನ್ನು ನಿರ್ಣಯಿಸಿದಾನೋ ಆ ನಿರ್ಣಯಿಸಿದಂಥ ಕಾರ್ಯ ಯಾವುದಿದೆಯೋ ಅದನ್ನು ತಪ್ಪಾದ ರೀತಿಯಲ್ಲಿ ಕಾಣುವಂತಹ ಜನ, ಮಾಡುವಂತಹ ಜನ, ಅಂತಹ ಪಾಪಿಗಳು, ದುಷ್ಟ ಜನರಿಗೆ ಶಿಕ್ಷೆ ಕೊಡುವುದಕ್ಕಾಗಿ ದೇವಾದಿ ದೇವರೇ ಏನು ಮಾಡ್ತಾ ಇದ್ದಾನೆ? ತನ್ನ ದೂತರನ್ನ ಕಳಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಆ ಸಮಯದಲ್ಲಿ ನೀತಿವಂತನಾಗಿರ್ತಕ್ಕಂಥ ವ್ಯಕ್ತಿಗೆ ದೇವರು ಎಚ್ಚರಿಸ್ತಾ ಇದ್ದಾನೆ. ಏನಂತ ಹೇಳಂತ, ತನ್ನ ದೂತರನ್ನು ಕಳಿಸಿ ಏನಂತ ಹೇಳಿ, ಇನ್ನೂ ಸ್ವಲ್ಪ ಹೊತ್ತಿನಲ್ಲಿ ಇದೇನಾಗ್ಲಿಕ್ಕಿದೆ, ಪಟ್ಟಣ ಸರ್ವನಾಶವಾಗಲಿಕ್ಕಿದೆ. ಅದಕ್ಕಾಗಿ ತಡ ಮಾಡದೆ ನೀವು ಈ ಸ್ಥಳವನ್ನು ಬಿಟ್ಟು ಏನು ಮಾಡ್ರಿ, ಹೊರಗಡೆ ಹೋಗ್ರಿ. ಹಲ್ಲೆಲೂಯಾ. ಇಲ್ಲಿರ್ತಕ್ಕಂಥ ಜನರು ಬಹಳವಾಗಿ ದೇವರಿಗೆ ಕೋಪವನ್ನು ಎಬ್ಬಿಸಿದ್ದಾರೆ, ಭಯಂಕರವಾದಂಥ ಕೃತ್ಯಗಳನ್ನು ಜರುಗಿಸಿದ್ದಾರೆ ಎಂಬುದಾಗಿ ಹೇಳಿದಾಗ ಆ ವ್ಯಕ್ತಿ ಲೋಟನ ಹೆಂಡತಿ ಮಕ್ಕಳು ಲೋಟನು ಏನು ಮಾಡ್ತಾ ಇದ್ದಾರಂತ್ರಿ? ತಡ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಸಮಯ ಇಲ್ಲ ಎಂಬುದಾಗಿ ದೇವದೂತನು ಹೇಳಿದರೆ, ದೇವದೂತರು ಹೇಳಿದರೆ ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನ್ರಿ? ಇನ್ನೂ ಸಮಯವನ್ನು ಅಲ್ಲಿಯೇ ಕಳೀತಾ ಇದ್ದಾನೆ. ಇನ್ನೂ ಸ್ವಲ್ಪ ಹೊತ್ತು ಸೊದೋಮ ಗೊಮೋರಿನಲ್ಲಿಯೇ ಇರೋಣ ಎನ್ನುವಂಥ ಸ್ಥಿತಿಯಲ್ಲಿದ್ದಾರೆ. ಇವತ್ತಿನ ದಿವಸದಲ್ಲಿ ನಾವು ನೋಡ್ತಾ ಇದ್ದೇವೆ, ಕೆಲವು ಜನರಿಗೆ ನಾವು ಸುವಾರ್ತೆಯನ್ನು ಸಾರೋದಕ್ಕೆ ಹೋದಾಗ ಅವರು ರಕ್ಷಣೆ ಹೊಂದ್ರಿ, ದೇವರನ್ನು ನಂಬ್ರಿ, ದೇವರ ಮಕ್ಕಳಾಗ್ರಿ ಅಂತೇಳಿ ಹೇಳಿದ್ರೆ ಅವ್ರು ಏನು ಮಾಡ್ತಾರ್ರಿ? ಬೇಗನೆ ದೇವರನ್ನು ಸ್ವೀಕಾರ ಮಾಡಿದ್ರೆ, ಇಲ್ಲ ಇನ್ನೂ ಒಂದು ವರ್ಷ ಕಾಯೋಣ, ಇನ್ನೂ ಒಂದು 2 ವರ್ಷ ಕಾಯೋಣ, ನಮ್ಮ ಮಕ್ಕಳ ಒಂದು ಮದುವೆ ವಿಷಯ ಇದೆ, ನಮ್ಮ ಯಜಮಾನನ ಆ ಒಂದು ಕಾರ್ಯಗಳು ಕೆಲವೊಂದಿದ್ದಾವೆ, ಅವು ನಮಗೆ ವರ್ಷಕ್ಕೆ ವರ್ಷಕ್ಕೆ ನಾವು ಏನೋ ಮಾಡಬೇಕು ಅಂಥವುಗಳು ನಮಗೆ ಇದ್ದಾವೆ, ಅವುಗಳನ್ನು ಮಾಡಿದ ಆದಮೇಲೆ ನಾವೇನು ಮಾಡ್ತೀವಿ? ದೇವರನ್ನು ನಂಬುತ್ತೀವಿ ಅಂತೇಳಿ. ಹಲ್ಲೆಲೂಯಾ. ದೇವರು ಯಾವಾಗ ತನ್ನ ಸೇವಕರನ್ನು ಬಳಸಿಕೊಂಡು ಮಾತಾಡಿದಾಗ, ದೂತರಂತೆ ಆತನು ಏರ್ಪಾಟು ಮಾಡಿದಂಥ ಸಮಯದಲ್ಲಿ ಆ ಮಾತುಗಳನ್ನು, ತನ್ನ ಮಾತುಗಳನ್ನು ತಿರುಗಿ ತಿಳಿಸಿದಾಗ ಅನೇಕ ಜನರು ಏನು ಮಾಡ್ತಾ ಇದ್ದಾರೆ? ಅದಕ್ಕೆ ವಿರೋಧತೆಯನ್ನು ವ್ಯಕ್ತಪಡಿಸ್ತಾರೆ. ಇಲ್ಲ ನಾವು ನೋಡ್ತಾ ಇದ್ದೇವೆ, ಲೋಟನು ತಡ ಮಾಡಬೇಡ ಎಂಬುದಾಗಿ ಹೇಳಿದಾಗಲೂ ಕೂಡ.